ಅವರು ನಿಮ್ಮೆಲ್ಲರ ಪರವಾಗಿ ಸಭೆಯವಾದ ವಿಚಾರ ಮತ್ತು ಬೇಡಿಕೆಯನ್ನು ಇಟ್ಟಿದ್ದಾರೆ. ನಾವು ಕೂಡ ಒಂದು ಕಡೆ ನಿಮ್ಮ ಜೊತೆ ಸೇರ್ಲಿಕ್ಕೆ ನಮ್ಗೆ ಖುಷಿ ಇದೆ. ಇನ್ನೊಂದು, ಈ ಒಂದು ಪ್ರತಿಭಟನೆ ನಿರತರಾಗಿದ್ದ ಬಗ್ಗೆ ನಮಗೆ ಬೇಸರ ಇದೆ. ಯಾಕೆ, ನಿಮ್ಮಂತ ಸಣ್ಣ ಸಮುದಾಯದವರು ಬಹುಶಃ ಈ ರೀತಿ ಪ್ರತಿಭಟನೆ ಕೂತ್ಕೊಳ್ಳುವಂತ ಅವಕಾಶ ಯಾರು ಕೂಡ ಈ ಸಮಾಜ ಮಾಡಬಾರ್ದು. ನೀವು ಒಬ್ಬರಂತಲ್ಲ, ಎಲ್ಲ ಸಮಾಜದವರು ಕೂಡ ನಿಮ್ಮ ಮೇಲೆ ವಿಶೇಷವಾದ ಒಂದು ಮಮತೆ ಮತ್ತು ಗೌರವ ಇಟ್ಟು ಬಹುಶಃ ನಿಮಗೆ ಬೇಕಾಗುವಂತ ವ್ಯವಸ್ಥೆ ಮಾಡಿಕೊಳ್ಳುವ ಜವಾಬ್ದಾರಿ ಅದು ಇಡೀ ರಾಜ್ಯ ಎಲ್ಲ ಪಕ್ಷದವರ ಮತ್ತು ಎಲ್ಲ ವರ್ಗ, ಜಾತಿ, ಸಮುದಾಯ ಪ್ರದೇಶದ ಇದ್ರೆ ಅದು ಕೊರಗ ಸಮುದಾಯ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅತ್ಯಂತ ಮುಗ್ಧ ಆ ಮನಸ್ಸಿನ ಒಂದು ಸಮುದಾಯ ಅಂತ ಕೂಡ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನನಗೆ ಯಾಕೆ ಬಹಳ ಹತ್ತಿರದಿಂದ ನಿಮ್ಮೆಲ್ಲರೂ ಕೂಡ ವರ್ಷಾನುಗಟ್ಟಲೆ ನಿಕಟಗಳು ಸಂಪರ್ಕ ಇದೆ. ನಾನು ಆರೋಗ್ಯ ಮತ್ತೆ ಇವರಿಗೆ ಜವಾಬ್ದಾರಿ ಕೊಟ್ಟರೆ ಸಮರ್ಪಕ ನಿಭಾಯಿಸ್ತಾರೆ ಎಂಬ ವಿಶ್ವಾಸ ಕೂಡ ನನಗೆ ಇದೆ. ನಾನು ಆರೋಗ್ಯ ಸಚಿವನಾಗಿದ್ದಾಗ ಒಂದು ಪೋಸ್ಟ್ ಬಂತು ಡಿಸ್ಟ್ರಿಕ್ಟ್ ಅಲ್ಲಿ. ಬಹಳಷ್ಟು ಜನ ಅಪ್ಲೈ ಮಾಡಿದ್ರು, MSW ಮಾಡಿದವರು. ಆಗ ಒಬ್ಬ ಹುಡುಗ ಕೊರಗ ಸಮುದಾಯದವರು, ಅವ್ರು ಬಂದು ನನ್ನ ಹತ್ರ ಹೇಳಿದ್ರು. ಬಹಳಷ್ಟು ಪ್ರಶ್ನೆ ಇದ್ದಾಗ ನಾನು ಹೇಳಿದ್ದೆ, ಈ ಸಮುದಾಯಕ್ಕೆ ನಾವು ಕೊಡದಿದ್ದರೆ ಬೇರೆ ಯಾರು ಕೊಡಲಿಕ್ಕೆ ಸಾಧ್ಯ ಇಲ್ಲ, ಅದು ಯಾರೇ ಇದ್ರೂ ಕೂಡ ಅವನಿಗೆ ಆ ಪೋಸ್ಟನ್ನು ಕೊಡಿ ಅಂತೇಳಿ. He is the best officer in health department. ಈಗ ಮಂಗಳೂರಿನಲ್ಲಿ ಅತ್ಯುತ್ತಮವಾದ ಅಧಿಕಾರಿಯಾಗಿ ಅವನು ಇವತ್ತು ಇದ್ದಾನೆ.